siddaramaiah ವಿರುದ್ಧ ct ravi ವಾಗ್ದಾಳಿ. ಸಿಟಿ ರವಿಗೆ ವಕೀಲ jagadish ವ್ಯಂಗ್ಯ. munirathna ಆಡಿಯೋ ಬಗ್ಗೆ ಸ್ಫೋಟಕ ಮಾಹಿತಿ. ct ravi ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅತ್ಯಂತ ಹೀನಾತಿ ಹೀನವಾಗಿ ಸೋತ್ಮೇಲೆ ಬಿಜೆಪಿಯಲ್ಲಿ ಆಲ್ಮೋಸ್ಟ್ ಸೈಡ್ಲೈನ್ ಆಗೇ ಹೋದ್ರು ಅನ್ನೋ ಮಾತುಗಳು ಕೇಳಿ ಬರ್ತಿದ್ವು. ಆದ್ರೆ ct ravi ಅವರಿಗೆ ವಿಧಾನ ಪರಿಷತ್ ಸದಸ್ಯತ್ವ ಸ್ಥಾನ ಸಿಕ್ಕಿದ್ದೆ ತಡ ಮತ್ತೆ ತಮ್ಮ ಹಳೆ ಚಾರ್ಮ್ಗೆ ಮರಳಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಮತ್ತು ಸಿಎಂ siddaramaiah ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸುತ್ತಿದ್ದಾರೆ. ಅದರಲ್ಲೂ munirathna ಅವರ ಪರ ಬ್ಯಾಟಿಂಗ್ ಮಾಡ್ತಾ ಇರೋ ct ravi ಅವರನ್ನ ವಕೀಲ jagadish ಅತ್ಯಂತ ವ್ಯಂಗ್ಯಭರಿತವಾಗಿ ತಿವಿದಿದ್ದಾರೆ. ಹಾಗಾದ್ರೆ ವಕೀಲ jagadish ಅವರ ಆ ವಾಗ್ದಾಳಿ ಹೇಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. munirathna ಅವರದ್ದು ಎನ್ನಲಾದ ಆಡಿಯೋದಲ್ಲಿ ದಲಿತರು ಮತ್ತು ಒಕ್ಕಲಿಗರ ಹೆಣ್ಣು ಮಕ್ಕಳ ಬಗ್ಗೆ munirathna ಕೆಟ್ಟದಾಗಿ ಮಾತನಾಡಿದ್ದಾರೆ ಎನ್ನಲಾಗ್ತಿದೆ. ಹೀಗಿದ್ರು ರಾಜ್ಯ bjp ನಾಯಕರು munirathna ಅವರದ್ದು ತಪ್ಪು, ಆ ಆಡಿಯೋದಲ್ಲಿರೋ ಹೇಳಿಕೆಗಳನ್ನು ನಾವು ಖಂಡಿಸುತ್ತೇವೆ ಅಂತ ಹೇಳ್ತಿಲ್ಲ, ಬದಲಿಗೆ munirathna ಪರ ಭರ್ಜರಿ ಬ್ಯಾಟಿಂಗ್ ಮಾಡ್ತಾ ನಿಂತಿದ್ದಾರೆ. ಅದರಲ್ಲೂ ಎಂಎಲ್ಸಿ ct ravi ರಾಜ್ಯದ ಕಾಂಗ್ರೆಸ್ ಸರ್ಕಾರ ಪೂರ್ವಗ್ರಹ ಪೀಡಿತವಾಗಿ ವರ್ತಿಸುತ್ತಿದೆ ಅಂತೇಳಿ ಟೀಕಿಸಿದ್ದಾರೆ. ಕಾನೂನು ಎಲ್ಲರಿಗೂ ಒಂದೇ ಎಂಬುದನ್ನು ರಾಜ್ಯ ಸರ್ಕಾರ ತೋರಿಸಬೇಕಿತ್ತು. ಚೆನ್ನಾರೆಡ್ಡಿ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲಾದ್ರೆ ಅವರನ್ನ ಬಂಧಿಸೋದಿಲ್ಲ, munirathna ಮೇಲೆ ಅಟ್ರಾಸಿಟಿ ಕೇಸ್ ಆದ್ರೆ ಅರೆಸ್ಟ್ ಮಾಡ್ತಾರೆ. ಚೆಲುವರಾಯ ಸ್ವಾಮಿ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದ್ರೆ ಎಫ್ಐಆರ್ ಕೂಡ ದಾಖಲಾಗೋದಿಲ್ಲ, munirathna ಮೇಲೆ ಭ್ರಷ್ಟಾಚಾರದ ಆರೋಪ ಬಂದ್ರೆ ಎಫ್ಐಆರ್ ದಾಖಲಾಗುತ್ತೆ ಎಂದಿದ್ದಾರೆ. ಈ ಸರ್ಕಾರ ದ್ವೇಷದ ರಾಜಕಾರಣ ಮಾಡೋದಕ್ಕೆ ಇದಕ್ಕಿಂತ ಇನ್ನೇನ್ ಸಾಕ್ಷಿ ಬೇಕು ಅಂತೇಳಿ ಪ್ರಶ್ನಿಸಿದ್ದಾರೆ. ತನಿಖೆ ಮಾಡಿ ತಪ್ಪಾಗಿದ್ರೆ ಶಿಕ್ಷೆ ಆಗಲಿದೆ, ಆದ್ರೆ ಒಬ್ಬರಿಗೆ ಒಂದು ನ್ಯಾಯ ಇನ್ನೊಬ್ಬರಿಗೆ ಮತ್ತೊಂದು ನ್ಯಾಯ ಮಾಡಲು ಇವರಿಗೆ ಅಧಿಕಾರ ಕೊಟ್ಟಿಲ್ಲ ಅಂತೇಳಿ ಕಿಡಿಕಾರಿದ್ದಾರೆ. ಇನ್ನು siddaramaiah ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಂಬಿಕೆ ಇದ್ರೆ ತನಿಖೆ ಎದುರಿಸಲು ಹಿಂಜರಿಯುತ್ತಿರಲಿಲ್ಲ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ತನಿಖೆ ಎದುರಿಸಲು ಮುಖ್ಯಮಂತ್ರಿಗಳು ಭಯ ಪಡ್ತಾರೆ. ರಾಜ್ಯಪಾಲರ ವಿರುದ್ಧ ಚಳವಳಿ ಮಾಡುವ ಮಾತನಾಡಿದ್ದಾರೆ ಅಂತೇಳಿ ct ravi ಆಕ್ಷೇಪಿಸಿದ್ದಾರೆ. ಜೊತೆಗೆ siddaramaiah ತಮ್ಮದು ಕಳಂಕರಹಿತ ಆಡಳಿತ ಅಂತ ತೀರ್ಪು ಕೊಟ್ಟುಕೊಳ್ತಾರೆ, ಅವರೇ ಜಡ್ಜು ಅವರೇ ಲಾಯರು ಅಂತೇಳಿ ಟೀಕಿಸಿದ್ದಾರೆ. ಮುಖ್ಯಮಂತ್ರಿ ಅವರೇ, ನಿಮ್ಮದು ಕಳಂಕರಹಿತ ಆಡಳಿತ ಅಲ್ಲ ಎನ್ನಲು ನಮ್ಮ ಹತ್ತಿರ ಸಾಕಷ್ಟು ಸಾಕ್ಷ್ಯಗಳಿವೆ ಅಂತೇಳಿ ct ravi ಸವಾಲೆಸೆದಿದ್ದಾರೆ. ಹೀಗೆ ct ravi ಶಾಸಕ munirathna ಅವರನ್ನ ಸಮರ್ಥಿಸಿಕೊಳ್ಳುವ ಭರದಲ್ಲಿ ರಾಜ್ಯ ಸರ್ಕಾರ ಮತ್ತು cm siddaramaiah ವಿರುದ್ಧ ಟೀಕಾ ಪ್ರಹಾರ ನಡೆಸಿದ್ದಾರೆ. ಇತ್ತ ಇದೇ ವಿಚಾರವಾಗಿ ರಿಯಾಕ್ಟ್ ಮಾಡಿರುವ ವಕೀಲ jagadish ಅವರು ct ravi ಅವರ ವಿರುದ್ಧ ವ್ಯಂಗ್ಯಭರಿತವಾಗಿ ವಾಗ್ದಾಳಿ ನಡೆಸಿದ್ದಾರೆ.
CT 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 ravi ಏನಪ್ಪಾ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನಲ್ಲಿ ಮುನಿದು ಆಡಿಯೋನ ನಾವು ಡೆವಲಪ್ ಮಾಡಕ್ಕಾಗ್ತದ? ಲೋ ಚೀಟಿ, ಸ್ವಲ್ಪ ಚಿಕ್ಕಮಗಳೂರಿಂದ ಹೊರಗಡೆ ಬಾರೋ. ಯಾವಾಗ ನೋಡಿದ್ರ ರಮೇಶ್ ಜಾರಕಿಹೊಳಿ ಸೇರ್ಕೊಂಡು ಪಾರ್ಟಿ ಮಾಡೋದ್ರ ಬಿಟ್ರೆ ದೊಡ್ಡ ವಿಚಾರ ಅಲ್ಲ, ಹೊರಗಡೆ ಬಾರೋ. ಅವನ್ನ ಡಿಫೆಂಡ್ ಮಾಡ್ಕೊಳಕ್ಕೆ ಯಾರೋ ಹೇಳ್ಕೊಟ್ಟಿದ್ವಿ ಪಾಯಿಂಟ್ನ? ct ravi ಯಾರು ಹೇಳ್ಕೊಟ್ಟಿದ್ ನಿಂಗೆ ಪಾಯಿಂಟ್ನ? ಆ ಏನೋ ct ravi ಅಷ್ಟಾರು ಮಾತಾಡಿದ್ಯಲ್ಲ, ಬಟ್ ಒಂದು ಮಾತು ಒಕ್ಕಲಿಗರ ಪರವಾಗಿ ಮಾತಾಡಿಲ್ವಲ್ಲೋ. ಏ ಸಿಟಿ, ಏ ct ravi, ಯಾವ ಸೀಮೆ ಒಕ್ಕಲಿಗನೋ ನೀನು? ಬರೀ ಪಾರ್ಟಿನ ಡಿಫೆಂಡ್ ಮಾಡ್ಕೊಂತೀಯ. ನಿನಗ್ ಗುಮ್ಮಿದ್ರೆ ನಾವು ಬರೋದು ಒಕ್ಕಲಿಗರು, ಅರ್ಥ ಮಾಡ್ಕೋ.
ಅಮಿತ್ ಶಾ ಬರ್ತಾನ? BJP ಬರ್ತಾರ? ಸಂತೋಷ್ ಬರ್ತಾರ? ಒಂದು ಓಡಿಲ್ವಲ್ಲ ct ravi. ಏನಿದ್ರು ನೀನು ಅವನ ಜೊತೆ ಪಾರ್ಟಿ ಮಾಡಕ್ ರೆಡಿ ಸರಿ ನೀನು. ಪಾರ್ಟಿ ಮಾಡಿ ಯಾವ್ದನ್ನ ಗಾಡಿ ಸಿಕ್ಕರೆ ಯಾರನ್ನ ಹತ್ತಿಸ್ಕೊಂಡ್ ಹೊರಟೋತೀಯ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಲ್ಲ ಅಂದ್ರೆ ಅದೆಲ್ಲ ಓಕೆ ಅಂತ ಹೋಗಲ್ಲೇ ಫಾರೆನ್ಸಿಕ್ ಲ್ಯಾಬ್ ಬಿಸಾಕಿದ್ದೀವಿ ಅದನ್ನ. ಹೋಗ್ ನೋಡ್ಕೊಂಬ. ಅವನು ಒಕ್ಕಲಿಗರನ್ನೇ ಬೇಕು ಅಂತಾನೆ ಅವನು. ನೀನೊಬ್ಬ ಒಕ್ಕಲಿಗನಾಗಿ ಚೀಟಿ ಹಿಂಗೆಲ್ಲ ಮಾಡ್ಬೇಡ ಚೀಟಿ, ಬೇಜಾರಾಗತ್ತೆ ನಂಗೆ.
ಅದೇನೇ ಇರಲಿ, ct ravi ಅವರು ಸರ್ಕಾರ ಮತ್ತು ಸಿಎಂ siddaramaiah ಟೀಕಿಸುವ ಮೂಲಕ ಮತ್ತೆ ಮುನ್ನೆಲೆಗೆ ಬರಬೇಕು, ಸದಾ ಸುದ್ದಿಯಲ್ಲಿರಬೇಕು ಅಂತ ಭಾವಿಸಿದಂತಿದೆ. ಆದ್ರೆ ಅವರ ಹೇಳಿಕೆಗಳಿಗೆ ಅಷ್ಟೇ ವೇಗವಾಗಿ ಜನಸಾಮಾನ್ಯರಿಂದ ರಿಯಾಕ್ಷನ್ಗಳು ಕೂಡ ಕೇಳಿ ಬರ್ತೇವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.